ದೇವರು ನಿಮ್ಮ ಜೀವಿತದಲ್ಲಿಟ್ಟಿರುವಂಥ ವಾಗ್ದಾನಗಳ ನೆರವೇರುವಿಕೆಯಿಂದ, ನಿಮಗಾಗಿ ನೇಮಿಸಿದಂಥ ಆಶೀರ್ವಾದಗಳಿಂದ ನಿಮ್ಮನ್ನು ದಾರಿ ತಪ್ಪಿಸುವಂತೆ ಸೈತಾನನು ಉಪಯೋಗಿಸುವ ಒಂದು ಅಸ್ತ್ರ ಜನರ ಮಾತುಗಳು. ನಿಮಗೆ ದುರಾಲೋಚನೆಗಳನ್ನು ಕೊಟ್ಟು ಇದನ್ನು ಮಾಡಬೇಡಿ, ಇದರಲ್ಲಿ ಹೋಗಬೇಡಿ, ಇದು ಆಗುವುದಿಲ್ಲ, ನಿಮ್ಮಿಂದ ಇದು ಸಾಧ್ಯವಿಲ್ಲ ಎಂಬುದಾಗಿ ನಿಮ್ಮಲ್ಲಿ ಅಪನಂಬಿಕೆಯ ಬೀಜಗಳನ್ನು ಬಿತ್ತುವುದಕ್ಕೆಂದು ಅವನು ಅನೇಕರನ್ನ ಎಬ್ಬಿಸುತ್ತಾನೆ. ಕೆಲವೊಮ್ಮೆ ಸೇವಕರುಗಳನ್ನು ಕೂಡ ಉಪಯೋಗಿಸಿ ಬಿಡುತ್ತಾನೆ. ಆದ್ದರಿಂದ ಎಚ್ಚರವಾಗಿರಿ, ಗಮನವಾಗಿರಿ. ದೇವರ ಬಾಯಿಂದ ಬಂದಂಥ ಯಾವ ಮಾತು ಕೂಡ ನಿಷ್ಫಲವಾಗುವುದಿಲ್ಲ. ಆತನಿಂದ ಬಂದಿದೆ ಎಂಬಂಥ ದೃಢತೆ ನಿಮ್ಮಲ್ಲಿ ಇರುವುದಾದರೆ ಅದನ್ನು ಎಂದಿಗೂ ಕೂಡ ಬಿಟ್ಟು ಬಿಡಬೇಡಿ. ಯಾರು ಹೇಳಿದರೂ ಪರವಾಗಿಲ್ಲ, ಅದನ್ನು ದೃಢವಾಗಿ ಹಿಡಿದುಕೊಳ್ಳಿರಿ. ಅದು ನಿಮ್ಮ ಜೀವಿತದಲ್ಲಿ ನಿಶ್ಚಯವಾಗಿ ನೆರವೇರುತ್ತದೆ. ಕರ್ತನು ಹೇಳಿದ ಹಾಗೆಯೇ ಯಥಾಪ್ರಕಾರವಾಗಿ ನೀವು ಹೊಂದಬೇಕಾದನ್ನು ಪೂರ್ಣವಾಗಿ ಹೊಂದಿ ಕರ್ತನಲ್ಲಿ ಸಂತೋಷ ಪಡಲಿದ್ದೀರಾ.